ರಾಜ್ಯ ರಾಜಕೀಯದಲ್ಲಿ ಸುನಾಮಿ ಎಬ್ಬಿಸುವಂತ ಸುದ್ದಿ Republic Kannada ಕೆಲವೇ ಕೆಲವು ನಿಮಿಷಗಳ ಹಿಂದೆ ಅಷ್ಟೇ ಬ್ರೇಕ್ ಮಾಡಿತ್ತು. ರಿಪಬ್ಲಿಕ್ ಕನ್ನಡದ ಇವತ್ತಿನ ಅತಿ ದೊಡ್ಡ ಸುದ್ದಿ ಇದು. ಆತಂಕದಲ್ಲಿದ್ದಾರೆ ಸಿದ್ದರಾಮಯ್ಯ ಸಂಪುಟದ ಸಚಿವರು. ಹಾಗಾದ್ರೆ ರಾಜ್ಯ ಸರ್ಕಾರದಲ್ಲಿ ಆಗ್ತಾರದಾದ್ರೂ ಏನು? ಮಧುಬಾಲೆ ಆಯ್ತು, ಫೋನ್ ಟ್ಯಾಪಿಂಗ್ ಆಯ್ತು, ಈಗ ಬೇಹುಗಾರಿಕೆ. ಸಂಪುಟ ಸಹೋದ್ಯೋಗಿಗಳನ್ನ ಬೇಹುಗಾರಿಕೆ ಮಾಡ್ತಿರೋದು ಯಾರು? ಹಾಗಾದ್ರೆ ಸ್ಪೈ ಮಾಡ್ತಿರೋದು ಯಾರು? ಸ್ಪೈ ಮಾಡೋದಕ್ಕೆ ಹೇಳಿರೋರು ಯಾರು? ಕೆಲ ಸಚಿವರ ಚಲನ ವಲನಗಳ ಮೇಲೆ ನಿರಂತರವಾಗಿ ಕಣ್ಗಾವಲನ್ನ ಇಟ್ಟಿರೋದು ಯಾಕೆ? ಏನ್ ಕಾರಣ ಗೊತ್ತಿಲ್ಲ. ಆದ್ರೆ ಸಿದ್ದರಾಮಯ್ಯ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತ ಕೆಲ ಸಚಿವರು ಇವತ್ತು ಅವರ ಆಪ್ತ ವಲಯದಲ್ಲಿ ಹೇಳಿಕೊಂಡಿರುವಂತಹ ಮಾತುಗಳಿದು. ಹೌದು, ಬೇಹುಗಾರಿಕೆ ಆಗ್ತಾ ಇದೆ ಅಂತೇಳಿ. ಹಾ ಹಾಗಾದ್ರೆ ಈ ಬೇಹುಗಾರಿಕೆ ಹಿಂದಿರುವಂತಹ ಅಜೆಂಡಾ ಏನು? ಈ ರಿಪೋರ್ಟ್ ನೋಡಿ.
honeytrap ಬೆನ್ನಲ್ಲೇ ಕದ್ದಾಲಿಕೆ ಬಾಂಬ್ ಸ್ಫೋಟ. ಕಾಂಗ್ರೆಸ್ನಲ್ಲಿ ಫೋನ್ ಟ್ಯಾಪಿಂಗ್ ಆತಂಕ. ದೋಸ್ತಿ ನಾಯಕರಿಗೂ ಕಳ್ಳಗಿವಿ ಕಾಟ. ಕಾಂಗ್ರೆಸ್ ಪಾಳಯದಲ್ಲಿ honeytrap ಕೋಲಾಹಲವನ್ನೇ ಸೃಷ್ಟಿಸಿದೆ. ಅದರ ಬೆನ್ನಲ್ಲೇ ಇದೀಗ ಕದ್ದಾಲಿಕೆ ಬಾಂಬ್ ಸ್ಫೋಟಗೊಂಡಿದೆ. ಇಂದು ಕಾಂಗ್ರೆಸ್ ನಾಯಕರಲ್ಲಿ ಮತ್ತಷ್ಟು ಆತಂಕವನ್ನ ಹೆಚ್ಚಿಸಿದೆ. ಎಸ್, ಕಾಂಗ್ರೆಸ್ ಶಾಸಕರು ಸಚಿವರಿಗೆ ಫೋನ್ ಕದ್ದಾಲಿಕೆಯ ಆತಂಕ ಎದುರಾಗಿದೆ. ಬರೋಬ್ಬರಿ ಮೂರು ತಿಂಗಳಿಂದ ಸಚಿವರು ಶಾಸಕರ ಫೋನ್ ಟ್ಯಾಪಿಂಗ್ ಆಗ್ತಿದೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಕದ್ದಾಲಿಕೆಯ ಬಗ್ಗೆ ಹೈಕಮಾಂಡ್ ನಾಯಕರಿಗೂ ಮಾಹಿತಿ ತಲುಪಿದೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಕಾಂಗ್ರೆಸ್ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಆರ್ ಅಶೋಕ್ ಎಚ್ಡಿಕೆ ಫೋನ್ ಕದ್ದಾಲಿಕೆ ಎರಡು ವರ್ಷಗಳಿಂದ ಟ್ಯಾಪಿಂಗ್ ಆಗ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಫೋನ್ ಟ್ಯಾಪಿಂಗ್ ಬಗ್ಗೆ ಗಂಭೀರ ಆರೋಪ ಮಾಡ್ತಿದ್ದಾರೆ. ಎರಡು ವರ್ಷಗಳಿಂದ ನನ್ನ ಹಾಗೂ ಕುಮಾರಸ್ವಾಮಿ ಫೋನ್ ಟ್ಯಾಪಿಂಗ್ ಆಗ್ತಿದೆ ಎಂದು ಹೊಸ ಬಾಂಬ್ ಸಿಡಿಸಿದ್ದಾರೆ. ಜೊತೆಗೆ ಬಿಜೆಪಿ ಶಾಸಕ ಶ್ರೀವತ್ಸ ಕೂಡ ಗಂಭೀರ ಆರೋಪ ಮಾಡ್ತಿದ್ದಾರೆ.
ಈಗ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ನಮ್ಮ ಫೋನ್ ಕದ್ದಾಲಿಕೆ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ ಇದಕ್ಕಿಂತ ದಾಖಲೆ ಇನ್ನೇನ್ ಬೇಕಾಗಿದೆ? ಹಂಡ್ರೆಡ್ ಪರ್ಸೆಂಟ್ ಈ ರಾಜ್ಯದಲ್ಲಿ ಸರ್ಕಾರ ರಾಜಕೀಯವಾಗಿ ಬಗ್ಬಡಿಬೇಕು ಅವರ ವಿರೋಧಿಗಳನ್ನ ಅಂತೇಳಿ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಯಾರೇ ಇದ್ರೂ ಕೂಡ ಅವರ ಫೋನ್ ಕದ್ದಾಲಿಕೆ ಮಾಡ್ತಾ ಇರೋದು ಸತ್ಯ ಅನ್ನೋ ಮಾತನ್ನು ನಾನು ಅವರ ಅವರ ಹೇಳಿಕೆಗೆ ಸಮರ್ಥನೆಯನ್ನ ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಟ್ಕೊಂಬೇಡಿ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರದು, ಎಲ್ಲ ವಿರೋಧ ಪಕ್ಷದವರು ಫೋನ್ ಟ್ಯಾಪಿಂಗ್ ಮಾಡ್ತಾ ಇದ್ದಾರೆ. ಅದೊಂದು ಜಾಲನೇ ಇಟ್ಕೊಂಡಿದ್ದಾರೆ.
ಹನಿ ಟ್ರಾಪಿಗೆ ಬಲೆಗೆ ಬೀಳಿಸುವಂತ ರೀತಿಯಲ್ಲಿ ಮಾಡಿರುವಂತ ಷಡ್ಯಂತ್ರ ಎರಡೂ ಇದೆ. ಇದು ಫೋನಲ್ಲೂ ನಡೀತಾ ಇದೆ. ಏನು ಈಗ ಆಗ್ಲೇ ಏನು ವಾಟ್ಸ್ಆಪ್ ಕಾಲನ್ನ ರಿಸೀವ್ ಮಾಡಕ್ಕೆ ಹೆದರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಇನ್ನು ಫೋನ್ ಟ್ಯಾಪಿಂಗ್ ವಿಚಾರದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಕೇಳಿದ್ರೆ ಅದಕ್ಕೂ ದೂರು ಕೊಟ್ರೆ ತನಿಖೆ ಎಂದೇಳಿ ಜಾಣ ನಡೆ ತೋರಿಸುತ್ತಿದ್ದಾರೆ.
ಫೋನ್ ಕದ್ದಾಲಿಕೆ ಸಚಿವರು ಮತ್ತು ಶಾಸಕರದು ಕದ್ದಾಲಿಕೆ ಆಗ್ತಿದೆ.
ಗೊತ್ತಿಲ್ಲ ನನಗೆ, ಯಾರು ದೂರು ಕೊಟ್ಟಿಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಯಾರು ದೂರು ಕೊಟ್ಟಿಲ್ಲ. ದೂರು ಬಂದ್ರೆ ಅದಕ್ಕೇನ್ ಕ್ರಮ ತಗೋಬೇಕು ಅದು ತಗೊಳ್ತಾರೆ.
honeytrap ಬೆನ್ನಲ್ಲೇ ಫೋನ್ ಟ್ಯಾಪಿಂಗ್ ಮತ್ತಷ್ಟು ಕೋಲಾಹಲವನ್ನ ಸೃಷ್ಟಿಸಿದ್ದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಕೆರಳಿ ಕೆಂಡವಾಗಿದೆ. ಸರ್ಕಾರ ಹಾಗೂ ವಿಪಕ್ಷದ ಈ ಸಮರ ಎಲ್ಲಿಗೆ ಹೋಗುತ್ತೋ ಕಾದು ನೋಡಬೇಕು. News desk, Republic Kannada.
ರಾಜ್ಯ ರಾಜಕೀಯದಲ್ಲಿ ಸುನಾಮಿ ಎಬ್ಬಿಸುವಂತ ಸುದ್ದಿ Republic Kannada ಕೆಲವೇ ಕೆಲವು ನಿಮಿಷಗಳ ಹಿಂದೆ ಅಷ್ಟೇ ಬ್ರೇಕ್ ಮಾಡಿದೆ. ರಿಪಬ್ಲಿಕ್ ಕನ್ನಡದ ಇವತ್ತಿನ ಅತಿ ದೊಡ್ಡ ಸುದ್ದಿ ಇದು. ಆತಂಕದಲ್ಲಿದ್ದಾರೆ ಸಿದ್ದರಾಮಯ್ಯ ಸಂಪುಟದ ಸಚಿವರು. ಹಾಗಾದ್ರೆ ರಾಜ್ಯ ಸರ್ಕಾರದಲ್ಲಿ ಆಗ್ತಾರೋದಾದ್ರೂ ಏನು? ಮಧುಬಾಲೆ ಆಯ್ತು, ಫೋನ್ ಟ್ಯಾಪಿಂಗ್ ಆಯ್ತು, ಈಗ ಬೇಹುಗಾರಿಕೆ. ಸಂಪುಟ ಸಹೋದ್ಯೋಗಿಗಳನ್ನ ಬೇಹುಗಾರಿಕೆ ಮಾಡ್ತಿರೋದು ಯಾರು? ಹಾಗಾದ್ರೆ ಸ್ಪೈ ಮಾಡ್ತಿರೋದು ಯಾರು? ಸ್ಪೈ ಮಾಡೋದಕ್ಕೆ ಹೇಳಿರೋರು ಯಾರು? ಕೆಲ ಸಚಿವರ ಚಲನ ವಲನಗಳ ಮೇಲೆ ನಿರಂತರವಾಗಿ ಕಣ್ಗಾವಲನ್ನ ಇಟ್ಟಿರೋದು ಯಾಕೆ? ಏನ್ ಕಾರಣ ಗೊತ್ತಿಲ್ಲ. ಆದ್ರೆ ಸಿದ್ದರಾಮಯ್ಯ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಂತ ಕೆಲ ಸಚಿವರು ಇವತ್ತು ಅವರ ಆಪ್ತ ವಲಯದಲ್ಲಿ ಹೇಳಿಕೊಂಡಿರುವಂತಹ ಮಾತುಗಳಿದು. ಹೌದು, ಬೇಹುಗಾರಿಕೆ ಆಗ್ತಾ ಇದೆ ಅಂತೇಳಿ. ಹಾ ಹಾಗಾದ್ರೆ ಈ ಬೇಹುಗಾರಿಕೆ ಹಿಂದಿರುವಂತಹ ಅಜೆಂಡಾ ಏನು? ಈ ರಿಪೋರ್ಟ್ ನೋಡಿ.
honeytrap ಬೆನ್ನಲ್ಲೇ ಕದ್ದಾಲಿಕೆ ಬಾಂಬ್ ಸ್ಫೋಟ. ಕಾಂಗ್ರೆಸ್ನಲ್ಲಿ ಫೋನ್ ಟ್ಯಾಪಿಂಗ್ ಆತಂಕ. ದೋಸ್ತಿ ನಾಯಕರಿಗೂ ಕಳ್ಳಗಿವಿ ಕಾಟ. ಕಾಂಗ್ರೆಸ್ ಪಾಳಯದಲ್ಲಿ honeytrap ಕೋಲಾಹಲವನ್ನೇ ಸೃಷ್ಟಿಸಿದೆ. ಅದರ ಬೆನ್ನಲ್ಲೇ ಇದೀಗ ಕದ್ದಾಲಿಕೆ ಬಾಂಬ್ ಸ್ಫೋಟಗೊಂಡಿದೆ ಎಂದು ಕಾಂಗ್ರೆಸ್ ನಾಯಕರಲ್ಲಿ ಮತ್ತಷ್ಟು ಆತಂಕವನ್ನ ಹೆಚ್ಚಿಸಿದೆ. ಎಸ್, ಕಾಂಗ್ರೆಸ್ ಶಾಸಕರು ಸಚಿವರಿಗೆ ಫೋನ್ ಕದ್ದಾಲಿಕೆಯ ಆತಂಕ ಎದುರಾಗಿದೆ. ಬರೋಬ್ಬರಿ ಮೂರು ತಿಂಗಳಿಂದ ಸಚಿವರು ಶಾಸಕರ ಫೋನ್ ಟ್ಯಾಪಿಂಗ್ ಆಗ್ತಿದೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಕದ್ದಾಲಿಕೆಯ ಬಗ್ಗೆ ಹೈಕಮಾಂಡ್ ನಾಯಕರಿಗೂ ಮಾಹಿತಿ ತಲುಪಿದೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ಕಾಂಗ್ರೆಸ್ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಆರ್ ಅಶೋಕ್ ಎಚ್ಡಿಕೆ ಫೋನ್ ಕದ್ದಾಲಿಕೆ ಎರಡು ವರ್ಷಗಳಿಂದ ಟ್ಯಾಪಿಂಗ್ ಆಗ್ತಾ ಇದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಫೋನ್ ಟ್ಯಾಪಿಂಗ್ ಬಗ್ಗೆ ಗಂಭೀರ ಆರೋಪ ಮಾಡ್ತಿದ್ದಾರೆ. ಎರಡು ವರ್ಷಗಳಿಂದ ನನ್ನ ಹಾಗೂ ಕುಮಾರಸ್ವಾಮಿ ಫೋನ್ ಟ್ಯಾಪಿಂಗ್ ಆಗ್ತಿದೆ ಎಂದು ಹೊಸ ಬಾಂಬ್ ಸಿಡಿಸಿದ್ದಾರೆ. ಜೊತೆಗೆ ಬಿಜೆಪಿ ಶಾಸಕ ಶ್ರೀವತ್ಸ ಕೂಡ ಗಂಭೀರ ಆರೋಪ ಮಾಡ್ತಿದ್ದಾರೆ.
ಈಗ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ನಮ್ಮ ಫೋನ್ ಕದ್ದಾಲಿಕೆ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ ಇದಕ್ಕಿಂತ ದಾಖಲೆ ಇನ್ನೇನ್ ಬೇಕಾಗಿದೆ? ಹಂಡ್ರೆಡ್ ಪರ್ಸೆಂಟ್ ಈ ರಾಜ್ಯದಲ್ಲಿ ಸರ್ಕಾರ ರಾಜಕೀಯವಾಗಿ ಬಗ್ಬಡಿಬೇಕು ಅವರ ವಿರೋಧಿಗಳನ್ನ ಅಂತೇಳಿ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಯಾರೇ ಇದ್ರೂ ಕೂಡ ಅವರ ಫೋನ್ ಕದ್ದಾಲಿಕೆ ಮಾಡ್ತಾ ಇರೋದು ಸತ್ಯ ಅನ್ನೋ ಮಾತನ್ನು ನಾನು ಅವರ ಅವರ ಹೇಳಿಕೆಗೆ ಸಮರ್ಥನೆಯನ್ನ ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಡೌಟೇ ಇಟ್ಕೊಂಬೇಡಿ, ಹಂಡ್ರೆಡ್ ಪರ್ಸೆಂಟ್ ಎಲ್ಲರದು ಎಲ್ಲ ವಿರೋಧ ಪಕ್ಷದವರು ಫೋನ್ ಟ್ಯಾಪಿಂಗ್ ಮಾಡ್ತಾ ಇದ್ದಾರೆ. ಅದೊಂದು ಜಾಲನೇ ಇಟ್ಕೊಂಡಿದ್ದಾರೆ.
ಹನಿ ಟ್ರಾಪಿಗೆ ಬಲೆಗೆ ಬೀಳಿಸುವಂತ ರೀತಿಯಲ್ಲಿ ಮಾಡಿರುವಂತ ಷಡ್ಯಂತ್ರ ಎರಡೂ ಇದೆ. ಇದು ಫೋನಲ್ಲೂ ನಡೀತಾ ಇದೆ. ಏನು ಈಗ ಆಗ್ಲೇ ಏನು ವಾಟ್ಸ್ಆಪ್ ಕಾಲನ್ನ ರಿಸೀವ್ ಮಾಡಕ್ಕೆ ಹೆದರುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಇನ್ನು ಫೋನ್ ಟ್ಯಾಪಿಂಗ್ ವಿಚಾರದ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಕೇಳಿದ್ರೆ ಅದಕ್ಕೂ ದೂರು ಕೊಟ್ರೆ ತನಿಖೆ ಎಂದೇಳಿ ಜಾಣ ನಡೆ ತೋರಿಸುತ್ತಿದ್ದಾರೆ.
ಫೋನ್ ಕದ್ದಾಲಿಕೆ ಇದು ಸಚಿವರು ಮತ್ತು ಶಾಸಕರದ್ದು ಕದ್ದಾಲಿಕೆ ಆಗ್ತಿದೆ ಅಂತ.
ಗೊತ್ತಿಲ್ಲ ನನಗೆ.
ಕೆಲವರು ಮುಖ್ಯಮಂತ್ರಿಗಳ ಗಮನ
ಯಾರು ದೂರು ಕೊಟ್ಟಿಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಯಾರು ದೂರು ಕೊಟ್ಟಿಲ್ಲ. ದೂರು ಬಂದ್ರೆ ಅದಕ್ಕೇನ್ ಕ್ರಮ ತಗೋಬೇಕು ಅದು ತಗೊಳ್ತಾರೆ.
honeytrap ಬೆನ್ನಲ್ಲೇ ಫೋನ್ ಟ್ಯಾಪಿಂಗ್ ಮತ್ತಷ್ಟು ಕೋಲಾಹಲವನ್ನ ಸೃಷ್ಟಿಸಿದ್ದು.